ಕುವೆಂಪು ವಿಶ್ವವಿದ್ಯಾಲಯ ಶಂಕರಘಟ್ಟದ ಮೂವತ್ತೇಳನೇ ಅಂತರ್ ಕಾಲೇಜು Athletics ಕ್ರೀಡಾಕೂಟ ನವೆಂಬರ್ ನಾಲ್ಕರಿಂದ ಆರರವರೆಗೆ ನಡೆಯಲಿದೆ. ಈ ಕ್ರೀಡಾಕೂಟವು shivamogga ದ ನೆಹರು ಮೈದಾನದಲ್ಲಿ ನಡೆಯಲಿದ್ದು, ಕ್ರೀಡಾಪಟುಗಳಿಗೆ ವಸತಿ ಸೌಲಭ್ಯ ಕಲ್ಪಿಸಲಾಗಿದೆ. ಇಂದು shivamogga ದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಎಸ್ ರಾಜಶೇಖರ್ ಮಾತನಾಡಿ ತಿಳಿಸಿದರು. ಕುವೆಂಪು ವಿಶ್ವವಿದ್ಯಾಲಯ ವ್ಯಾಪ್ತಿಯ ಐವತ್ತೊಂದು ಕಾಲೇಜುಗಳಿಂದ ಸುಮಾರು ಏಳ್ನೂರ ಹನ್ನೆರಡು ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ನಂತರ ಕಾರ್ಯಕ್ರಮದ ಆಯೋಜನೆ ಕುರಿತು ಮಾಹಿತಿ ನೀಡಿದರು.
ನಾಲ್ಕು, ಐದು, ಆರು ಮೂರು ದಿನಗಳ ಮಟ್ಟಿಗೆ ನಡೀತದೆ. ಈ ಕ್ರೀಡಾಕೂಟವನ್ನು shivamogga ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಶ್ರೀಯುತ ಜಿ ಕೆ ಮಿಥುನ್ ಕುಮಾರ್ ಅವರು ಉದ್ಘಾಟನೆಯನ್ನು ಮಾಡ್ತಿದ್ದಾರೆ. ಕುವೆಂಪು ವಿಶ್ವವಿದ್ಯಾಲಯ ವ್ಯಾಪ್ತಿಯ shivamogga ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ವ್ಯಾಪ್ತಿಯ ಸುಮಾರು ಐವತ್ತೊಂದು ಕಾಲೇಜುಗಳ ಏಳ್ನೂರ ಹನ್ನೆರಡು ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ಇನ್ನೂರ ಐವತ್ತೇಳು ವಿದ್ಯಾರ್ಥಿನಿಯರು ಮತ್ತು ನಾನ್ನೂರ ಐವತ್ತೈದು ವಿದ್ಯಾರ್ಥಿಗಳು ಈ ಕ್ರೀಡಾ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಿದ್ದಾರೆ. ನೂರ ಅರವತ್ತು ಜನ ಅಧಿಕಾರಿ ವರ್ಗ, ತಾಂತ್ರಿಕ ವರ್ಗ ಮತ್ತು ಎಪ್ಪತ್ತೈದು ಜನ ಸ್ವಯಂ ಸೇವಕರು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ದೇಶೀಯ ವಿದ್ಯಾಶಾಲಾ ಸಂಸ್ಥೆ ಶಿಕ್ಷಣದ ಜೊತೆ ಜೊತೆಗೆ ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೂ ಹೆಚ್ಚಿನ ಪ್ರೋತ್ಸಾಹ ನಿಟ್ಟಿನಿಂದ ಈ ಕ್ರೀಡಾಕೂಟವನ್ನು ನಮ್ಮ ಸಂಸ್ಥೆಯ ವತಿಯಿಂದ ಕುವೆಂಪು ವಿಶ್ವವಿದ್ಯಾನಿಲಯದ ಜೊತೆಗೆ ನಾವು ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಕ್ರೀಡಾಕೂಟಗಳಲ್ಲಿ shivamogga ದ ನೆಹರು ಕ್ರೀಡಾಂಗಣದಲ್ಲಿ ಈ ಕ್ರೀಡಾಕೂಟ ನಡೀತದೆ. ಈ ಕ್ರೀಡಾಕೂಟಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಈಗ ಆಲ್ರೆಡಿ ಮಾಡಿಕೊಟ್ಟಿದ್ದೇವೆ. ಮಹಿಳಾ ಅಂದರೆ ವಿದ್ಯಾರ್ಥಿನಿಯರ ವ್ಯವಸ್ಥೆಗಾಗಿ ನೆಹರು ಕ್ರೀಡಾಂಗಣದಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಉಳಿದಂತೆ ಬಾಯ್ಸ್ಗೆ ನಮ್ಮ ಕಾಲೇಜಿನ ಮತ್ತು ವಿವಿಧ ರಂಗಮಂದಿರಗಳಲ್ಲಿ ಅಥವಾ ಇದರಲ್ಲಿ ವ್ಯವಸ್ಥೆ ಮಾಡ್ಕೊಂಡು ಬಂದಿದ್ದೀವಿ. ಎಲ್ರಿಗೂ ಊಟ ವ್ಯವಸ್ಥೆ ಮತ್ತು ಅವರಿಗೆ ಉಳಿತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಕೊಟ್ಟು ಈ ಕ್ರೀಡಾಕೂಟವನ್ನು ಯಶಸ್ವಿ ಮಾಡ್ಕೋಬೇಕು ಅಂತೇಳಿ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮ್ಯಾರಥಾನ್ ಓಟವು ಎಂ ಆರ್ ಎಸ್ ವೃತ್ತದಿಂದ ಲಕ್ಕಿನಕೊಪ್ಪ ಸರ್ಕಲ್ ತಕ್ ಸರ್ಕಲ್ ತನಕ ತಿರುಗಿ ಒಂದು ಕಿಲೋಮೀಟರ್ ವ್ಯಾಪ್ತಿಯವರೆಗೆ ಕ್ರಮಿಸಿ ಅಲ್ಲಿ ಮುಕ್ತಾಯ ಆಗ್ತದೆ. ಎಂ ಆರ್ ಎಸ್ ಸರ್ಕಲ್ನಿಂದ ಲಕ್ಕಿನಕೊಪ್ಪ ಸರ್ಕಲಲ್ಲಿ ಮ್ಯಾರಥಾನ್ ಪುರುಷರಿಗೂ ಮತ್ತು ಮಹಿಳೆಯರಿಬ್ಬರಿಗೂ ಈ ಕ್ರೀಡಾಕೂಟ ಇರ್ತದೆ.
ಉದ್ಘಾಟನೆ ಹತ್ತು ಗಂಟೆಗೆ.
ಆರ್ ಎಸ್ ವೃತ್ತದಿಂದ ಲಕ್ಕಿನಕೊಪ್ಪ ಸರ್ಕಲ್ ತಕ್ ಸರ್ಕಲ್ ತನಕ ತಿರುಗಿ ಒಂದು ಕಿಲೋಮೀಟರ್ ವ್ಯಾಪ್ತಿಯವರೆಗೆ ಕ್ರಮಿಸಿ ಅಲ್ಲಿ ಮುಕ್ತಾಯ ಆಗ್ತದೆ. ಎಂ ಆರ್ ಎಸ್ ಸರ್ಕಲ್ನಿಂದ ಲಕ್ಕಿನಕೊಪ್ಪ ಸರ್ಕಲಲ್ಲಿ ಮ್ಯಾರಥಾನ್ ಪುರುಷರಿಗೂ ಮತ್ತು ಮಹಿಳೆಯರಿಬ್ಬರಿಗೂ ಈ ಕ್ರೀಡಾಕೂಟ ಇರ್ತದೆ.
ಉದ್ಘಾಟನೆ ಹತ್ತು ಗಂಟೆಗೆ.
ಈ ಕಾರ್ಯಕ್ರಮದ ಉದ್ಘಾಟನೆ ನಾಲ್ಕನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಇರ್ತದೆ. ದಯಮಾಡಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳ್ಕೊಳ್ತೇನೆ.
ಪ್ರೆಸ್ ಮೀಡಿಯಾ.